Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತು ವಿಡಿಯೋ ನಿನ್ನೆ ತಂದಿರೋದು ತರಕಾರಿಗಳನ್ನು ಎಲ್ಲ ಫ್ರಿಜ್ಜಲ್ಲಿ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅದು ಕೊತ್ತಂಬರಿ ಜಾಸ್ತಿ, ಸ್ವಲ್ಪ ಜಾಸ್ತಿನೇ ತಂದಿದ್ದೀನಿ. ಅದಕ್ಕೆ ಸ್ವಲ್ಪ ಈ ಥರ ಕವರಲ್ಲಿ ಕಡ್ದುಬಿಟ್ಟು ಈ ಥರ ಪ್ಯಾಕ್ ಮಾಡಿಟ್ಟರೆ ಚೆನ್ನಾಗಿರುತ್ತೆ. ಒಂದು ವಾರ ಆದರೂ ಖರಾಬ್ ಅಂದರೆ ವೇಸ್ಟ್ ಆಗಲ್ಲ, ಸ್ವಲ್ಪ ಕೂಡ ಸ್ಮೆಲ್ ಬರಲ್ಲ ಈ ಥರ ಕಡ್ದಿಟ್ಕೊಂಡ್ರೆ. ನಾನು ಪ್ರತಿ ಸಂಡೇ ತಂದ್ಕೊಂಡು ಇದೇ ಥರ ಜಾಸ್ತಿ ಇದ್ದರೆ ಇದೇ ಥರ ಕಡ್ದು ಇಟ್ಕೋಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ತಾಜಾ ಫ್ರೆಶ್ ಆಗಿದೆಲ್ಲ ಫ್ರೆಂಡ್ಸ್, ಹಾಗಾಗಿ ಕಡ್ದು ಈ ಥರ ಕವರಲ್ಲಿ ಪ್ಯಾಕ್ ಮಾಡಿಟ್ಟರೆ ಒಂದು ವೀಕ್ ಆದರೂ ಏನು ಸ್ಮೆಲ್ ಬರಲ್ಲ ಫ್ರೆಂಡ್ಸ್. ಹಾಗಾಗಿ ಅವಾಗವಾಗ ನಾವು ಅಡುಗೆ ಮಾಡುವಾಗ ಸ್ವಲ್ಪ ಬೇಗ ಈಸಿಯಾಗಿ ಮಾಡಬಹುದು. ನಿಮ್ಮ ಎದುರುಗಡೆನೇ ನೋಡಿ ಫುಲ್ ಜಾಸ್ತಿ ಇದೆ ಅಲ್ವಾ, ಒಂದು 10 ರುಪೀಸ್ಗೆ ಜಾಸ್ತಿ ಬಂದಿರೋದು ಫ್ರೆಂಡ್ಸ್. ಏನೋ ಗೊತ್ತಿಲ್ಲ, ಸ್ವಲ್ಪ ರೇಟ್ ಕಡಿಮೆ ಆಗಿದೆ ಅನ್ಕೋತೀನಿ. ಕೊತ್ತಂಬರಿ ಮತ್ತು ಕರಿಬೇವು ಸ್ವಲ್ಪ ಜಾಸ್ತಿನೇ ತಂದ್ಕೊಂಡಿದ್ದೀನಿ. ಈ ಥರ ಪ್ಯಾಕ್ ಮಾಡಿಟ್ಟರೆ ತುಂಬ ದಿನ ನಡೆಯುತ್ತೆ, ಸ್ಮೆಲ್ ಬರಲ್ಲ. ಇಲ್ಲಾಂದರೆ ನೀರು ಬಿಟ್ಬಿಟ್ಟು ಸ್ಮೆಲ್ ಬರುತ್ತೆ ಒಂಥರ. ಇವಾಗ ಪೂರ್ತಿ ಕಡಿತೀನಿ ಫ್ರೆಂಡ್ಸ್, ಕಡ್ದಾದ್ಮೇಲೆ ಸಿಗ್ತೀನಿ. ಹಾಗೆ ಹೊಸದಾಗಿ ಸ್ಕಿಪ್ ಮಾಡದೆ ಮಾತ್ರ ನೋಡಿ ಫ್ರೆಂಡ್ಸ್. ಸ್ಕಿಪ್ಪು ತುಂಬ ಜನ ಮಾಡ್ತಾ ಇದ್ದೀರಾ ಅಂತ ನನಗೆ ಅನ್ನಿಸ್ತಾ ಇದೆ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಯೂಸ್ ಆಗಲ್ಲ, ನಿಮಗೆ ಯೂಸ್ ಆಗಲ್ಲ, ನನಗೆ ಯೂಸ್ ಆಗಲ್ಲ. ಹೊಸದಾಗಿ ನೋಡೋರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇವಾಗ ಒಂದು ಕೈಯಿಂದಂತೂ ಬರ್ತಾಯಿಲ್ಲ ಫ್ರೆಂಡ್ಸ್, ಫೋನು ಎಲ್ಲ ಫೋನ್ ಕೆಳಗಡೆ ಇಟ್ಬಿಟ್ಟು ಮತ್ತೆ ಪೂರ್ತಿ ಕಡ್ದಾದ್ಮೇಲೆ ಸಿಗ್ತೀನಿ ನಾನು. ಒಂದು ಕೈಯಿಂದ ಬರಲ್ಲ ಫ್ರೆಂಡ್ಸ್ ಅದು. ಅಲ್ಲಿ ನೋಡಿ, ಆ ಸೈಡ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಸ್ವಲ್ಪ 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 ಹಾಗೆ ಇಡ್ತಾ ಇದ್ದೀನಿ. ಇವಾಗ ನೋಡಿ ಪೂರ್ತಿ ಕಡ್ದಾದ್ಮೇಲೆ ಮತ್ತೆ ವಿಡಿಯೋ ಹಿಡ್ದಿದ್ದೀನಿ. ಇವಾಗ ನೋಡಿ ಈ ಥರ ಕಡ್ದು ಇಡಬೇಕು ಫ್ರೆಂಡ್ಸ್, ಈ ಥರ ಕವರಲ್ಲಿ ಪ್ಯಾಕ್ ಮಾಡಿ ಇಡಬೇಕು. ಇವಾಗ ಪುಂಡಿ ಪಲ್ಯ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್ ಇವತ್ತು. ಅದು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಶೇರ್ ಮಾಡ್ತೀನಿ. ಹಾಗೆ ಅಡುಗೆ ಮಾಡುವಾಗ ಈ ಥರ ಕಡ್ದಿಟ್ಕೊಂಡ್ರೆ ಸ್ವಲ್ಪ ಬೇಗ ಕಡಿಯೋದು ಹತ್ತಲ್ಲ ಫ್ರೆಂಡ್ಸ್. ಬೇಗ ಅಂದರೆ ಒಂದು ಸ್ವಲ್ಪ ಕಟ್ ಮಾಡೋದೊಂದೇ ಬಾಕಿ ಇರುತ್ತೆ, ಅದಕ್ಕಿಂತ ಹೆಚ್ಚು ಜಾಸ್ತಿ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ ಈ ಥರ ಕಟ್ ಮಾಡಿಟ್ಕೊಂಡ್ರೆ. ಫ್ರೆಶ್ ಆಗಿದೆ ಫ್ರೆಂಡ್ಸ್, ನೋಡಿದ್ರೆ ಜೋಳದ ರೊಟ್ಟಿ ಜೊತೆ ಕೂಡ ಊಟ ಮಾಡ್ಬೋದು. ಇದು ಒಂದು ರೊಟ್ಟಿ ಗರಂ ಗರಂ ರೊಟ್ಟಿ ಇದ್ರೂ ಇದು ಕೊತ್ತಂಬರಿಯಿಂದ ಕೂಡ ತಿನ್ಬೋದು ಫ್ರೆಂಡ್ಸ್, ಅಷ್ಟು ಫ್ರೆಶ್ ಇದೆ ನೋಡಿ. ಈ ಥರ ಪ್ಯಾಕ್ ಮಾಡಿ ಇಟ್ಟರೆ ಸಾಕು, ಒಂದು ವೀಕ್ ಆರಾಮಾಗಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ರೀನ್ ಗ್ರೀನ್ ಇಷ್ಟು ಬಂತು ನೋಡಿ ಫ್ರೆಂಡ್ಸ್.
ಇವಾಗ ಹಾಗೆ ಅದೇ ಕೈಯಿಂದ ಪುಂಡಿ ಪಲ್ಯ ಕಡ್ದು ಪುಂಡಿ ಪಲ್ಯ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಬನ್ನಿ ಯಾವ ರೀತಿ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಪುಂಡಿ ಪಲ್ಯ ಕಡ್ದು ಬೇಳೆ ಮತ್ತು ತೊಗರಿಬೇಳೆ, ಸ್ವಲ್ಪ ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಮತ್ತು ಪುಂಡಿ ಪಲ್ಯ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಕಟ್ ಮಾಡಿ ಏನು ಕಡ್ದಿಟ್ಟಿದ್ದೀನಲ್ಲ ಕೊತ್ತಂಬರಿ, ಅದೆಲ್ಲ ಆ್ಯಡ್ ಮಾಡು ಕುದಿಸ್ತಾ ಇದ್ದೀನಿ. ಇವಾಗ ಒಂದು 5ರಿಂದ 6 ವಿಜಿಲ್ ಹೊಡಿಬೇಕು ಫ್ರೆಂಡ್ಸ್. ಕುಕ್ಕರಲ್ಲಿ ಸ್ವಲ್ಪ ಬೇಗ ಆಗುತ್ತೆ. ರೈಸ್ ಕೂಡ ಬೆಳಗ್ಗೆನೇ ಮಾಡಿಟ್ಟಿದ್ದೀನಿ, ಕಾಣಿಸ್ತಾ ಇದೆ ನೋಡಿ. ಅದೇ ಕುಕ್ಕರಲ್ಲಿ ಮಾಡಿರೋದೇ ಇನ್ನು ಪಕ್ಕದಲ್ಲಿ ಒಂದು ಬೌಲಲ್ಲಿ ಒಂದು ಬಗೋಣಿಯಲ್ಲಿ ತೆಗೆದಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಒಂದು ಸ್ವಲ್ಪ ಕಡಲೆಬೇಳೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್, ಚೆನ್ನಾಗಾಗುತ್ತೆ ಪುಂಡಿ ಪಲ್ಯ. ಇವಾಗ ಒಂದು 5ರಿಂದ 6 ವಿಜಲ್ ಹೊಡೆವರೆಗೂ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ರೇಷನ್ ಏನು ತಂದ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದು ಕ್ಲೀನ್ ಮಾಡಬೇಕು ಸ್ವಲ್ಪ. ನೋಡಿ, ಇವಾಗ ಒಂದು 5ರಿಂದ 6 ಆರಾಮಾಗಿ ವಿಸಿಲ್ ಹೊಡೆದ್ರೆ ಪರ್ಫೆಕ್ಟಾಗಿ ಕುದಿಯುತ್ತೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನೋಡಿ, ಇವಾಗ ಏನು ಜೋಳ ಬೀಸ್ಕೊಂಬರ್ತೀವಲ್ಲ ಫ್ರೆಂಡ್ಸ್, ಅದರಲ್ಲಿ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ಮತ್ತು ನೈಟ್ ಜಾಸ್ತಿ ಇದೆ ಊಟ ಮಾಡೋದು, ಹಾಗಾಗಿ ಈ ಥರ ನುಚ್ಚು ಏನು ಹಿಡಿತೀವಲ್ಲ, ಈ ನುಚ್ಚು ಹಿಡಿದ್ರೆ ಸ್ವಲ್ಪ ಬೇಗ ಬೇಗ ಆಗುತ್ತೆ. ಮತ್ತು ಜೋಳದಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಬಂದರೆ ಸ್ವಲ್ಪ ಜಾಸ್ತಿ ಕೂಡ ಬರುತ್ತೆ ಹಿಟ್ಟು, ಚೆನ್ನಾಗಿ ವೈಟ್ ವೈಟ್ ರೊಟ್ಟಿ ಕೂಡ ಆಗುತ್ತೆ. ಈ ಥರ ನುಚ್ಚು ಹಿಡಿದ್ರೆ ಅದು ಏನು ನಾವು ಅದು ಬ್ಲ್ಯಾಕ್ ಬ್ಲ್ಯಾಕ್ ಏನು ಕಾಣಿಸುತ್ತಲ್ಲ ಫ್ರೆಂಡ್ಸ್, ಅದು ಬರಲ್ಲ. ನೋಡಿ, ಈ ಥರ ಚೆನ್ನಿ ಹಿಡ್ಕೋಬೇಕು ಫ್ರೆಂಡ್ಸ್. ಅದು ನುಚ್ಚು ನುಚ್ಚು ಏನಿರುತ್ತಲ್ಲ ಅದು ಫ್ರೆಂಡ್ಸ್ ಹೋಗುತ್ತೆ ಫ್ರೆಂಡ್ಸ್. ಈ ಥರ ಚೆನ್ನಿ ಹಿಡಿದ್ರೆ ನೈಟ್ ಊಟಕ್ಕೆ ಮತ್ತು ಜೋಳದಲ್ಲಿ ಮಿಕ್ಸ್ ಮಾಡ್ಕೊಂಡು ಬೀಸ್ಕೊಂಬರ್ಲಿಕ್ಕೆ ಇದೇ ಯೂಸ್ ಮಾಡೋದು ಫ್ರೆಂಡ್ಸ್. ತುಂಬ ಜನ ಹಾಗೆ ಬೀಸ್ಕೊಂಬರ್ತಾರೆ, ಸ್ವಲ್ಪ ಉದ್ದಿನಬೇಳೆ ಮತ್ತು ಜೋಳ ಮಿಕ್ಸ್ ಮಾಡ್ಕೊಂಡು ಬೀಸ್ಕೊಂಬರ್ತಾರೆ. ಸ್ವಲ್ಪ ರೈಸ್ ಕೂಡ ರೇಷನ್ದು ರೈಸ್ ಇರ್ತಾವಲ್ಲ, ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಜಾಸ್ತಿ ಕೂಡ ಹಿಟ್ಟಾಗುತ್ತೆ ಫ್ರೆಂಡ್ಸ್, ಟೇಸ್ಟಿ ಮತ್ತು ವೈಟ್ ಚೆನ್ನಾಗಿ ಬರುತ್ತೆ ಹಿಟ್ಟು, ಜೋಳದ ರೊಟ್ಟಿ ಚೆನ್ನಾಗಿ ಬರ್ತವೆ. ನೋಡಿ, ಈ ಥರ ಚೆನ್ನಿ ಹಿಡ್ಕೊಂಡ್ರೆ ಅದು ನುಚ್ಚು ನುಚ್ಚು ಕಾಣಿಸ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಕೆಳಗಡೆ ನೋಡಿ ಎಷ್ಟು ಬಿದ್ದಿದ್ದಾವೆ. ಫೋನು ಈ ಕಡೆ ಪಕ್ಕಕ್ಕೆ ಇಟ್ಬಿಟ್ಟು ಚೆನ್ನಿ ಹಿಡಿತಾ ಇದ್ದೀನಿ ಫ್ರೆಂಡ್ಸ್, ಒಂದು ಕೈಯಿಂದ ಆಗಲ್ವಲ್ಲ. ಇವಾಗ ಏನು ಮಾಡಬೇಕು, ಇವಾಗ ಚೆನ್ನಿ ಹಿಡಿದ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಕೇರ್ಬಿಟ್ಟು ಜೋಳದಲ್ಲಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಅದರಲ್ಲಿ ಏನೇನಿದೆ ಅದೆಲ್ಲ ನೋಡಿಕೊಂಡು ಆಯ್ದುಬಿಟ್ಟು ಜೋಳದಲ್ಲಿ ಮಿಕ್ಸ್ ಮಾಡಬೇಕು.
ಈ ಥರ ರೈಸ್ ಹಾಕಿರೋ ಜೋಳದ ಹಿಟ್ಟು ಸ್ವಲ್ಪ ಜಾಸ್ತಿ ಕೂಡ ಬರುತ್ತೆ ಫ್ರೆಂಡ್ಸ್. ನಾನು ಅದೇ ಮಾಡ್ತೀನಿ ಜೋಳದ ಇವಾಗ ಎರಡು ಮಿಕ್ಸ್, ನೈಟ್ ಊಟ ಮಾಡಲಿಕ್ಕೆ ಮತ್ತು ಜೋಳದಲ್ಲಿ ಮಿಕ್ಸ್ ಮಾಡ್ಕೊಂಡು ಬಿಸ್ಕೊಂಬರ್ಲಿಕ್ಕೆ ಆಯ್ತಾಯಿದ್ದೀನಿ. ಅಲ್ಲಿ ಕುದಿಯೋಷ್ಟರಲ್ಲಿ ಈ ಕಡೆ ಕೂಡೋ ಬದಲು, ಸುಮ್ಮನೆ ವೇಸ್ಟ್ ಕೂಡೋ ಬದಲು ಈ ಥರ ರೈಸ್ ಹಿಡಿತಾ ಇದ್ದೀನಿ ಚೆನ್ನಿಗೆ. ಅದರಲ್ಲಿ ಬ್ಲ್ಯಾಕ್ ಏನು ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಅದು ಹಳ್ಳ ಅಥವಾ ಮತ್ತು ಅದು ಅದು ಬ್ಲ್ಯಾಕ್ ಹಕ್ಕಿ ಅಂತಾರಲ್ಲ ಫ್ರೆಂಡ್ಸ್, ಅದು ಮಿಕ್ಸ್ ಇರುತ್ತೆ ಇದರಲ್ಲಿ. ನೋಡಿ, ಒಂದು ಹಂತಕ್ಕೆ ಕ್ಲೀನ್ ಆಯ್ತು ಇವಾಗ. ಅವು ನುಚ್ಚುಗಳು ಜಾಸ್ತಿ ಇರ್ತವೆ ಫ್ರೆಂಡ್ಸ್ ರೇಷನ್ ಅಕ್ಕಿಯಲ್ಲಿ, ಹಾಗಾಗಿ ಹಿಡಿಲೇಬೇಕು ಇಲ್ಲಾಂದರೆ ಅದು ಹಳ್ಳಗಳೆಲ್ಲ ಮಿಕ್ಸ್ ಆಗುತ್ತೆ ಫ್ರೆಂಡ್ಸ್. ಮತ್ತು ರೊಟ್ಟಿ ಏನು ಊಟ ಮಾಡ್ತೀವಲ್ಲ ಜೋಳದ ರೊಟ್ಟಿ, ಅದರಲ್ಲಿ ಬರ್ತವೆ ಬಾಯಲ್ಲಿ. ಹಾಗಾಗಿ ಚೆನ್ನಿ ಹಿಡಿದ್ರೇ ಪರ್ಫೆಕ್ಟ್ ಇರುತ್ತೆ. ನೋಡಿ ಇವಾಗ ಸಾಕು ಫ್ರೆಂಡ್ಸ್. ಇವಾಗ ಮರದಲ್ಲಿ ನಾನು ತೆಗೆದಿಡ್ತೀನಿ. ಇವಾಗ ಅದರಲ್ಲಿ ನುಚ್ಚಂತೂ ಇರಲ್ಲ, ಓನ್ಲಿ ಅವು ಹಳ್ಳ ಏನಾದರೂ ಇದ್ದರೂ ಹೋಗುತ್ತವೆ. ನೋಡಿ ಎಷ್ಟು ಬಿದ್ದಿದ್ದಾವೆ ನೋಡಿ ಫ್ರೆಂಡ್ಸ್ ಕೆಳಗಡೆ ನುಚ್ಚಕ್ಕಿ ಅಂತ ಫ್ರೆಂಡ್ಸ್. ಇದರಿಂದ ನಾವು ಇವಾಗ ದೋಸೆ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ಇದರಲ್ಲಿ ದೋಸೆ, ಇಡ್ಲಿ ಮಿಕ್ಸ ಮಾಡ್ಕೋಬೋದು ನಾವು. ಇದು ಕೂಡ ಬಿಸಾಡಂಗಿಲ್ಲ. ಇವಾಗ ಅವೇನು ಚೆನ್ನಿ ಹಿಡ್ದಿದ್ದೀನಲ್ಲ ಅದೆಲ್ಲ ಆಯ್ದುಬಿಟ್ಟು ಜೋಳದಲ್ಲಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ TV on ಇತ್ತು ಫ್ರೆಂಡ್ಸ್, ಹಾಗಾಗಿ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ ನಾನು. TV on ಇತ್ತು, ಹಾಗಾಗಿ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ತುಂಬ ಜನ ವಾಯ್ಸ್ ರೆಕಾರ್ಡು ಕೊಡ್ತೀರಾ ಜಾಸ್ತಿ ಅಂತ ಕೇಳ್ತಿರಲ್ಲ. TV on ಇದ್ದರೆ ಕಾಪಿರೈಟ್ ಅಂತ ಬೀಳುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಅವಾಗವಾಗನೇ ವಾಯ್ಸ್ ರೆಕಾರ್ಡು ಅವಾಗವಾಗನೇ ವೀಡಿಯೋದಲ್ಲಿ ಏನು ಮಾತಾಡ್ತೀನಲ್ಲ ಅದು ಅಪ್ಲೋಡ್ ಮಾಡ್ತೀನಿ. ಇಲ್ಲಾಂದರೆ TV on ಇದ್ದರೆ ಕಾಪಿರೈಟ್ ಅಂತ ಬಿತ್ತಂದರೆ ಮತ್ತೆ ವೀಡಿಯೋ ಎಷ್ಟು ಎಡಿಟ್ ಅಪ್ಲೋಡ್ ಮಾಡಿದ್ರೂ ವೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಇವಾಗ ಜೋಳದಲ್ಲಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಒಂದು 2 kgಗೆ ಒಂದು ಹಾಫ್ kg ನಾನು ರೈಸ್ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಜೋಳ 2 kg ಇದ್ದರೆ ಇದು ಒಂದು ಹಾಫ್ kg ಆ್ಯಡ್ ಮಾಡ್ತೀನಿ. ನೋಡಿ ಎಷ್ಟು ಇದ್ದಾವೆ, ಅದಕ್ಕೆ ನಾನು ಇಷ್ಟು ಆ್ಯಡ್ ಮಾಡ್ತೀನಿ ನೋಡಿ. ಸ್ವಲ್ಪ ಹಿಟ್ಟು ಕೂಡ ಜಾಸ್ತಿ ಆಗುತ್ತೆ ಜೋಳದ ರೊಟ್ಟಿ ಟೇಸ್ಟು ಮತ್ತು ಜಿಗಿ ಬರುತ್ತೆ ಫ್ರೆಂಡ್ಸ್ ಮೇನಂದರೆ. ಇವಾಗ ಆಯಿತು ಫ್ರೆಂಡ್ಸ್. ಇವಾಗ ಬನ್ನಿ ಬೇಳೆ ಯಾವ ರೀತಿ ಆಗಿದೆ ನೋಡಿ. ಕುದ್ದಾದ್ಮೇಲೆ ನಾನು ಈ ಥರ ರುಬ್ತಾ ಇದ್ದೀನಿ.
ಒಂದು 6 ವಿಜಲ್ ಹೊಡೆದಾದ್ಮೇಲೆ ಈ ಥರ ರುಬ್ತಾ ಇದ್ದೀನಿ. ಇವಾಗ ತುಂಬ ಈಸಿ ಫ್ರೆಂಡ್ಸ್ ಪುಂಡಿ ಪಲ್ಯ ಮಾಡೋದು. ಒಂದು ಎಲ್ಲ ಮಿಕ್ಸ್, ಎಲ್ಲ ಪ್ರತಿಯೊಂದು ತೊಗರಿಬೇಳೆ ಮತ್ತು ಕಡಲೆಬೇಳೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 6 ವಿಜಲ್ ಹೊಡೆದ್ರೆ ಕುದಿಯುತ್ತೆ. ಅದರಿಂದ ಒಗ್ಗರಣೆ ಕೊಟ್ಟರೆ ನಮ್ಮ ಪುಂಡಿ ಪಲ್ಯ ಟೇಸ್ಟಿ ಆದ ಸೂಪರ್ ಆಗುತ್ತೆ. ನೋಡಿ, ಇವಾಗ ಒಗ್ಗರಣೆ ಕೊಟ್ಟರೆ ನಮ್ಮ ಪುಂಡಿ ಪಲ್ಯ ರೆಡಿ ಆಗುತ್ತೆ. ಸಾಸಿವೆ ಮತ್ತು ಜೀರಿಗೆ, ಒಂದು ಸ್ವಲ್ಪ ಕರಿಬೇವು, ಇದರಿಂದ ಒಗ್ಗರಣೆ ಕೊಟ್ಟರೆ ಸಾಕು. ಒಣಮೆಣಸಿನ್ಕಾಯಿ ಇರಬೇಕು ಫ್ರೆಂಡ್ಸ್, ಇನ್ನೂ ಚೆನ್ನಾಗಿರುತ್ತೆ. ಆದರೆ ನಾನು ಜಾಸ್ತಿ ಆ್ಯಡ್ ಮಾಡಲ್ಲ, ಅದು ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಟೇಸ್ಟಿ. ಕಡಲೆಬೇಳೆ ಇದ್ರೇ ಸೂಪರ್ ಆಗೋದು ಫ್ರೆಂಡ್ಸ್ ಪುಂಡಿ ಪಲ್ಯ. ಇವಾಗ ನಾವೇನು ಕುದಿಸ್ಕೊಂಡಿಟ್ಟಿದ್ದೀವಲ್ಲ ರುಬ್ಬಿರೋ ಅಂಥದ್ದು, ಅದು ಇವಾಗ ರುಬ್ಬಿಕ್ಕಿದ್ನಲ್ಲ ಇವಾಗ ಬೇಳೆ, ಇವಾಗ ಈ ಟೈಮಲ್ಲಿ ಆ್ಯಡ್ ಮಾಡ್ಕೋಬೇಕು. ಇವಾಗ ಬೇಳೆ ಆ್ಯಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಸೂಪರ್ ಇರುತ್ತೆ. ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ಫ್ರೆಂಡ್ಸ್, ಇದರಲ್ಲಿ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೋಬೇಕು ಕುದಿಯುವಾಗ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನಾನು ಕಮೆಂಟ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿ ಈ ಥರ ಗಟ್ಟಿ ಕೂಡ ಕುದಿಸ್ಕೊಂಡು ಜೋಳದ ರೊಟ್ಟಿ ಜೊತೆ ಊಟ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್, ಗಟ್ಟಿ ಬೇಡ ನಮಗೆ, ಸರಿ ಹೋಗಲ್ಲ, ಹಾಗಾಗಿ ಇಷ್ಟೊಂದು ವಾಟ್ರ್ ಆ್ಯಡ್ ಮಾಡ್ಕೊತೀನಿ. ಇವಾಗ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ನಮ್ಮ ಪುಂಡಿ ಪಲ್ಯ ರೆಡಿ ಆಗುತ್ತೆ. ಈ ವಿಡಿಯೋ ಬಗ್ಗೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ರೆಡಿ ಆಗುತ್ತೆ. ಮಕ್ಕಳಿಗೆ ಟಿಫನ್ ಬಾಕ್ಸ್ ತೊಗೊಂಡು ಹೋಗೋದಿದೆ ಫ್ರೆಂಡ್ಸ್. ನಾ ವಿಡಿಯೋ ಮಾಡ್ತಾ ಇರೋದು ಟೈಮು 11 ಗಂಟೆಗೆ. ಮಕ್ಕಳಿಗೆ 12:30ಕ್ಕೆ ಟಿಫನ್ ಬಾಕ್ಸ್ ತೊಗೊಂಡು ಹೋಗಬೇಕು. ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ ಮತ್ತು ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ನಮ್ಮ ಪುಂಡಿ ಪಲ್ಯ ಟೇಸ್ಟಿಕರವಾದ ಪುಂಡಿ ಪಲ್ಯ ರೆಡಿ ಆಗುತ್ತೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದ ಮೂಲಕ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ. ಹಾಗೆ ಸ್ಕಿಪ್ ಮಾಡಬೇಡಿ, ಓಕೆನಾ ಫ್ರೆಂಡ್ಸ್? ಬಾಯ್ ಎಲ್ಲರಿಗೂ.